ನಮಸ್ಕಾರ ವೀಕ್ಷಕರೇ, ಕೆಎಂ ಕನ್ನಡ ನ್ಯೂಸ್ಗೆ ಸ್ವಾಗತ. ಗುಳೇದಗುಡ್ಡ ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲೆ ಉರ್ದು ವಿಭಾಗದ ವಿದ್ಯಾರ್ಥಿನಿ ತಸ್ಮಿಯಾ ಕರ್ನೂಲ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಉರ್ದು ಮಾಧ್ಯಮದಲ್ಲಿ ಶೇಕಡಾ ಎಂಬತ್ನಾಲ್ಕರಷ್ಟು ಫಲಿತಾಂಶವನ್ನು ಪಡೆದುಕೊಂಡಿರುತ್ತಾರೆ. ಈ ವಿದ್ಯಾರ್ಥಿನಿಗೆ ಕಾಂಗ್ರೆಸ್ಸಿನ ಯುವ ನಾಯಕರು ಹೊಳಬಸು ಶೆಟ್ಟರ್ ಶ್ರೀ ಹೊಳೆ ಹುಚ್ಚೇಶ್ವರ ಶಿಕ್ಷಣ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಗುಳೇದಗುಡ್ಡ ಹಾಗೂ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆ ವಿಭಾಗದ ವಿದ್ಯಾರ್ಥಿನಿಯಾದ ಮಿನಾಜ್ ಕುರುಡ್ಗಿ ಇವರು ಕನ್ನಡ ಮಾಧ್ಯಮದಲ್ಲಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿರುತ್ತಾರೆ. ಈ ಎರಡು ವಿದ್ಯಾರ್ಥಿನಿಯರಿಗೆ ಯುವ ನಾಯಕ ಹೊಳಬಸು ಶೆಟ್ಟರ್ ಅವರು ಸನ್ಮಾನಿಸಿ ಗೌರವ ಅಭಿನಂದನೆಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಮೆಹಬೂಬ್ ಕಾಂಟ್ರಾಕ್ಟರ್ ಮುನ್ನಾ ಕೊನ್ನೂರ್, ಮೆಹಬೂಬ್ ಪನಿಬಂದ್, ಅಲ್ಲಾ ಬಕ್ಷ ಭಗವಾನ್, ಮಸ್ತಾನ್ ಶಿರೂರ್, ಮೆಹಬೂಬ್ ಹನಗಿ, ಈರಣ್ಣ ಹಾವೇಲಿ ಹಾಗೂ ಮುಸ್ಲಿಂ ಸಮುದಾಯದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಉರ್ದುದೊಳಗೆ ಫಸ್ಟ್ ರೀ. ಅವ್ರ ಮಗಳು ರೀ ಹಬೀಬ್ ಕರ್ನೂಲ್ ಇವ್ರ ಮಗಳು.
ಕರೋರ ಮಗಳು ಕುರುಡಿಗೆ.
ಹ್ಞೂ.
ಉರ್ದು ಉರ್ದುದ್ರೊಳಗ ತಾಲೂಕಿಗೆ ಫಸ್ಟ್.
ಐದುನೂರ ಮೂರು ಉರ್ದುದ್ರೊಳಗೆ ಹಾಂ ರೈಟ್. ಆಕಿದು ಮಿನಾಜ್ ಸರ, ಆಕಿನ ಹೆಸರು ಕೇಳ್ರಿ.
ಗೊತ್ತು ಸರ್, ಗೊತ್ತು.
ಏ, ಗೊತ್ತಿಲ್ಲ.
ಕರ್ನೂಲ್.
ಹ್ಞೂ ಕೇಳಿ.
ಇವತ್ತು ರಾಜ್ಯ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ರಾಜ್ಯಾದ್ಯಂತ ಒಳ್ಳೆಯ ಅಂಕಗಳನ್ನು ಪಡೆದಿದ್ದು, ಅದು ಬಾಗಲಕೋಟೆ ಜಿಲ್ಲೆಗೆ ಒಂದು ದೊಡ್ಡ ಕೀರ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರಥಮ ಸ್ಥಾನವನ್ನು ಮುಧೋಳದ ವಜ್ರಮಟ್ಟಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿನಿ ಪಾಲಾಗಿದ್ದರೆ, ಅಂಕಿತಾ ಪಾಲಾಗಿದ್ದರೆ, ಅಂಕಿತಾ ಕೊನ್ನೂರು ಪಾಲಾಗಿದೆ. ಇವತ್ತು ನಾಲ್ಕನೇ ರ್ಯಾಂಕ್ ರಾಜ್ಯಕ್ಕೆ ನಮ್ಮ ಬದಾಮಿ ತಾಲೂಕು ಗುಳೇದಗುಡ್ಡ ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಮೀನಾ ಮೀನಾಜ್ ಕುರುಡಿಗೆಯವರು ಇವತ್ತು ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕನ್ನು ಪಡೆದು ಗುಳೇದಗುಡ್ಡ ಮತ್ತು ಬದಾಮಿ ತಾಲೂಕಿಗೆ ಮೊದಲನೇ ತಾಲೂಕಿಗೆ ಮತ್ತು ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥದ್ದು.
ಮೀನಾಜ್.
ಅದೇ ರೀತಿ ಕರ್ನೂಲ್ ತಸ್ಲೀಮಾ ಕಲ್ಲು ಕರ್ನೂಲ್ ಅವರು ಗುಳೇದಗುಡ್ಡ ತಾಲೂಕಿಗೆ ಉರ್ದುದಲ್ಲಿ ಪ್ರಥಮ ರ್ಯಾಂಕನ್ನು ಪಡೆದಾರೆ. ಅದಕ್ಕೆ ನಮ್ಮ ಗುಳೇದಗುಡ್ಡದ ಶಿಕ್ಷಣ ಜಾಸ್ತಿ ಮೌಲ್ಯವನ್ನು ಎತ್ತಿ ಹಿಡ್ದಾರೆ ಮಕ್ಕಳು. ಮತ್ತು ಗುಳೇದಗುಡ್ಡ ಬದಾಮಿ ತಾಲೂಕಾಗಲಿ ಮತ್ತು ರಾಜ್ಯಾದ್ಯಂತ ನಾಲ್ಕನೇ ರ್ಯಾಂಕ್ ಬರೋದಾಗಲಿ, ಇತಿಹಾಸದಾಗ ಇಷ್ಟು ಬಾಗಲಕೋಟೆ ಜಿಲ್ಲೆ ಪ್ರಥಮ ಸ್ಥಾನವನ್ನು ರಾಜ್ಯಾದ್ಯಂತ ತಗೊಂಡಿದ್ದಿಲ್ಲ. ಅಂಥ ಸ್ಥಾನವನ್ನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ತೆಗೆದುಕೊಂಡಾರ. ಇದಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿ ಬಳಗ ಹಾಗೂ ನಮ್ಮ ಹೊಳೆ ಹುಚ್ಚೇಶ್ವರ ಶಿಕ್ಷಣ ಸಂಸ್ಥೆ ಹಾಗೂ ನಮ್ಮೆಲ್ಲ ಗೆಳೆಯರ ಬಳಗದ ವತಿಯಿಂದ ಇವತ್ತು ಅವ್ರಿಗೆ ಗೌರವಪೂರ್ವಕವಾಗಿ ಸನ್ಮಾನವನ್ನು ಮಾಡಿದ್ದೇವೆ. ಇದೇ ರೀತಿ ಮುಂದಿನ ವಿದ್ಯಾಭ್ಯಾಸ ಕೂಡ ಒಳ್ಳೆಯದನ್ನು ಮಾಡಲಿ, ನಮ್ಮೂರಿನ, ನಮ್ಮ ತಾಲೂಕಿನ, ನಮ್ಮ ರಾಜ್ಯದ ಕೀರ್ತಿಯನ್ನು ತರಲಿ ಅಂತೇಳಿ ಆ ವಿದ್ಯಾರ್ಥಿನಿಯರಿಗೆ ವಿನಂತಿ ಮಾಡ್ತೀವಿ.
ಓಕೆ.